Friends, I am Veerabhadraiah Demaiah, Vision Village School Master Academy. ಈ ದಿನದ ವಿಶೇಷ ಪಾಠ ಖಜುರಾಹೊ ದೇವಸ್ಥಾನಗಳು. I am Veerabhadraiah Demaiah, Vision Village School Master Academy, a mission with a vision. General English, general knowledge for the competitive examinations, UNESCO World Heritage Series, United Nations Educational, Scientific and Cultural Organization by Veerabhadraiah Demaiah, Vision Village School Master Academy, Kalyan Nagar, Bangalore. This is VVSM Academy. Well, friends, list of the best UNESCO heritage sites in India to visit. These are the very important heritage sites in India to visit is Taj Mahal, Ellora Caves, Sanchi Stupa, Nanda Devi and Valley of Flowers, Dholavira, a Harappan city, a great Himalayan national park, hill forests of Rajasthan, hill forts of Rajasthan. The School of Arts and Science, an introduction to Nagara style temple. ಪ್ರಾಚೀನ ಖಜುರಾಹೊ ದೇವಾಲಯಗಳ ಸಮೂಹ, UNESCO ವಿಶ್ವ ಪರಂಪರೆಯ ತಾಣ. ಭಾರತ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣವಾಗಿದೆ. ದೇವಾಲಯಗಳು ನಾಗರ ಶೈಲಿಯಲ್ಲಿ ಕಟ್ಟಲ್ಪಟ್ಟಿವೆ. ವಾಸ್ತುಶಿಲ್ಪದ ಸಾಂಕೇತಿಕತೆ ಮತ್ತು ಅವುಗಳ ಕಾಮ ಪ್ರಚೋದಕ ಮಿಥುನ ಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ ಈ ಖಜುರಾಹೊ ದೇವಾಲಯಗಳ ಸಮೂಹ. ಹೆಚ್ಚಿನ ಖಜುರಾಹೊ ದೇವಾಲಯಗಳನ್ನು ಕ್ರಿಸ್ತಶಕ 885 ಮತ್ತು ಕ್ರಿಸ್ತಶಕ 1050ರ ನಡುವೆ ಚಂಡೇಲ ರಾಜವಂಶದವರು ನಿರ್ಮಿಸಿದರು. ಇದು ಒಂದು ವಿಶೇಷವಾದ ತರಗತಿಯಲ್ಲಿ ನಾವು ಖಜುರಾಹೊ ದೇವಸ್ಥಾನಗಳ ಸಮೂಹದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಇದು VVSM ಕಡೆಯಿಂದ ನಿಮಗೆ ವಿಶೇಷ ತರಗತಿಗಳು. An introduction to Nagara style temple.
ಪ್ರಾಚೀನ ಖಜುರಾಹೊ ದೇವಾಲಯಗಳ ಸಮೂಹ UNESCO ಪರಂಪರೆಯ ತಾಣ. ಇದು ವಾಸ್ತುಶಿಲ್ಪದ ಸಾಂಕೇತಿಕತೆ ಇದು ತುಂಬ ಮುಖ್ಯವಾಗಿರೋದು. ಇಲ್ಲಿ ಕಾಮ ಪ್ರಚೋದಕ ಮಿಥುನ ಶಿಲ್ಪಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂತಹ ಈ ಖಜುರಾಹೊ ದೇವಸ್ಥಾನಗಳ ಸಮೂಹ ನಮಗೆ ತುಂಬ ಒಂದು ಉತ್ಸಾಹವನ್ನು ನೋಡುವುದಕ್ಕೆ ಪ್ರವಾಸಿಗರನ್ನು ಪ್ರಪಂಚದಾದ್ಯಂತ ಆಕರ್ಷಣೆಯನ್ನು ಪಡೀತಾ ಇದ್ದಾವೆ ಸ್ನೇಹಿತರೆ. ನೋಡಿ, the best UNESCO heritage from VVSM Academy, Khajuraho ದೇವಸ್ಥಾನ. ಇದು Kandariya Mahadeva temple, 11th century at Khajuraho, Madhya Pradesh, India. ದೇವಸ್ಥಾನಗಳ ಸಮೂಹ ನಾವು ನೋಡಬಹುದು. ಈಗ ನಾವು VVSM ಕಡೆಯಿಂದ ಈ ದೇವಸ್ಥಾನ ಮತ್ತು ಅದರ ವಿಶೇಷತೆಗಳನ್ನು ನಾವು ತಿಳಿದುಕೊಳ್ಳೋಣ. ಖಜುರಾಹೊದಲ್ಲಿರುವ ಮಹಾದೇವಾಲಯ 109 ಅಡಿ ಉದ್ದ, 60 ಅಡಿ ಅಗಲ ಮತ್ತು ಭೂಮಿಯ ಮೇಲಿನಿಂದ 116 ಅಡಿ ಎತ್ತರ ಅಥವಾ ಜಗತಿಯಿಂದ, ಅಂದರೆ ಜಗತಿ ಕಟ್ಟೆ ಅಂತೀವಿ ನಾವು ಹಳ್ಳಿ ಕಡೆ, ಆ 88 ಅಡಿ ಇರುವ ತಳಹದಿಯ ಮೇಲೆ ನಿರ್ಮಿತ ಆಗಿದೆ. ಆಕಾರದಲ್ಲಿ ಅಷ್ಟು ಬೃಹತ್ತಲ್ಲದಿದ್ದರೂ ಸಹ ಒಂದು ಘನವಾಗಿ ಎತ್ತರದಿಂದ ಎತ್ತರಕ್ಕೆ ಒಂದನ್ನೊಂದು ಮೀರಿ ಏರುತ್ತಿರುವ ಶಿಖರಗಳಿಂದ ಏಕಮೇವಾದ್ವಿತೀಯವಾಗಿ ನಿಮಿರಿ ನಿಮಿರಿ ನಿಂತ ಗಿರಿಶೃಂಗದಂಥ ಗರ್ಭಾಂಕಣದ ಶಿಖರದ ಔನ್ನತ್ಯ ಪ್ರೇಕ್ಷಕರನ್ನು ಹೃನ್ಮನಗಳನ್ನು ತನ್ನೆಡೆಗೆ ಸೆಳೆಯುತ್ತದೆ ಸ್ನೇಹಿತರೆ. ಈ ದೇವಸ್ಥಾನದ ಆವರಣದಲ್ಲಿ ನೀವು ಅಷ್ಟದಿಕ್ಪಾಲಕರು, ಅಪ್ಸರೆಯರು, ಸುರಸುಂದರಿಯರು, ವಿದ್ಯಾಧರೆಯರು ಮತ್ತು ಇನ್ನೂ ಅನೇಕ ಶಿಲ್ಪಗಳನ್ನು ವಿವಿಧ ಭಂಗಿ ಭಾವಗಳ ರಮಣೀಯ ಕಲಾಕೃತಿಗಳು ಇಲ್ಲಿ ರೂಪುಗೊಂಡಿವೆ. ಇಲ್ಲಿಯ ಕಲಾ ಸಂಪತ್ತು ಅದ್ಭುತ, ಅಮೋಘ ಸ್ನೇಹಿತರೆ. ಇದು Veerabhadraiah Demaiah. ಧನ್ಯವಾದಗಳು ಕೇಳಿದ್ದಕ್ಕೆ. ಇನ್ನೂ ಅನೇಕ ರೀತಿಯ ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿ VVSM Academy, Vision Village School Master Academy. ಈ ಒಂದು ಖಜುರಾಹೊ ದೇವಸ್ಥಾನಗಳ ನಗ್ನ ಅಪ್ಸರೆಯರ ಅಸಾಧಾರಣ ಸುಂದರ ದೇಹಗಳು ಬಾಗಿ ಬಳುಕುತ್ತಾ ನೋಟಕರ ಚಿತ್ತವನ್ನು ತಮ್ಮಲ್ಲಿ ಸೆರೆಹಿಡಿಯುತ್ತವೆ ಸ್ನೇಹಿತರೆ. ಸುಂದರ ಸ್ತ್ರೀಯರ ದೇಹಗಳಲ್ಲಿ ತುಂಬಿ ತುಳುಕುವ ವಿವಿಧ ಶೃಂಗಾರ ಪ್ರಧಾನ ಭಾವಭಂಗಿಗಳು ಪುರುಷರ ಚಿತ್ತವನ್ನು ಕ್ಷೋಭೆಗೊಳಿಸುವ ರಸಮಯ ಸನ್ನಿವೇಶಗಳು ಪ್ರೇಕ್ಷಕರ ಒಂದೊಂದು ನೋಟಕ್ಕೂ ಹೊಸ ಹೊಸ ಭಾವನೆಗಳನ್ನು ಸೂಚಿಸುತ್ತವೆ. ಶೃಂಗಾರಮಯ, ಸರಸಮಯ, ಅದ್ಭುತ ಖಜುರಾಹೊ ದೇವಸ್ಥಾನಗಳು ಒಂದು ರೀತಿಯಲ್ಲಿ ಮನಮೋಹಕವಾಗಿರ್ತವೆ. ನೋಡಿ, ಬನ್ನಿ ಒಮ್ಮೆ ಖಜುರಾಹೊ ದೇವಸ್ಥಾನಕ್ಕೆ ಭೇಟಿ ಕೊಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. This is Veerabhadraiah Demaiah from VVSM Academy.